ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಹಸುಗಳ ಆರೋಗ್ಯಕ್ಕೆ ಇಮ್ಮ್ಯೂನೋ ಫಾರ್ಚೂನ್ ಒಂದು ಪರಿಣಾಮಕಾರಿ ಉತ್ಪನ್ನ. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಹಸುಗಳನ್ನು ಆರೋಗ್ಯವಾಗಿಡಲು ಸಹಕಾರಿ. ಈ ವಿಡಿಯೋದಲ್ಲಿ ಇಮ್ಮ್ಯೂನೋ ಫಾರ್ಚೂನ್ನ ಪ್ರಯೋಜನಗಳು ಮತ್ತು ಗೌ ಸಂಪೂರ್ಣ ಆಪ್ ಮೂಲಕ ಆರ್ಡರ್ ಮಾಡುವುದು ಹೇಗೆ ಎಂದು ತಿಳಿಯೋಣ. ಇಮ್ಮ್ಯೂನೋ ಫಾರ್ಚೂನ್ ನಿಮ್ಮ ಹಸುಗಳಿಗೆ ಒಂದು ವರದಾನ. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ವಿವಿಧ ರೋಗಗಳಿಂದ ರಕ್ಷಿಸುತ್ತದೆ. ಒತ್ತಡ ನಿವಾರಣೆ, F M D, L S D ಯಂತಹ ಕಾಯಿಲೆಗಳಿಂದಾಗುವ ಒತ್ತಡ ನಿಭಾಯಿಸಲು ಸಹಾಯ ಮಾಡುತ್ತದೆ. ಶೀಘ್ರ ಚೇತರಿಕೆ, ಕಾಯಿಲೆಗಳು ಮತ್ತು ಸೋಂಕುಗಳಿಂದ ವೇಗವಾಗಿ ಗುಣಮುಖವಾಗಲು ನೆರವಾಗುತ್ತದೆ. ಹೆಚ್ಚಿದ ಹಾಲು ಉತ್ಪಾದನೆ, ಬೇಸಿಗೆಯ ಒತ್ತಡ ಕಡಿಮೆ ಮಾಡಿ ಹಾಲು ಉತ್ಪಾದನೆ ಸುಧಾರಿಸುತ್ತದೆ. ಉತ್ತಮ ರೋಗ ನಿರೋಧಕ ಶಕ್ತಿ, ರೋಗಗಳ ವಿರುದ್ಧ ರಕ್ಷಣೆ ಮತ್ತು ಲಸಿಕೆಗಳ ಪರಿಣಾಮಕಾರಿತ್ವ ಹೆಚ್ಚಿಸುತ್ತದೆ.
ಇಮ್ಯೂನ್ ಫಾರ್ಚುನರ್ ಅಂತ ಹೇಳಿ ಒಂದು ಮೆಡಿಸಿನ್ ಹಾಕು, ಅದು ನಿಂಗೆ ಒಳ್ಳೇದಾಗುತ್ತೆ ಅಂತ ಯಾರೋ ಒಬ್ಬ ಸ್ನೇಹಿತರು ಕರೆದು ಹೇಳಿದಾಗ ಫುಡ್ ಒಳಗೆ ಮಿಕ್ಸ್ ಮಾಡಿ ಈಗ ನಮ್ಮ ಹಸು ಫುಡ್ ಇಂದ ಹಿಡಿದು ಇದೆ ಮೇವೆಲ್ಲನೂ ಆರಾಮಾಗಿ ತಿಂತಾ ಇದೆ. ಹಾಲನ್ನ ಎಫೆಕ್ಟ್ ಆಗ್ಲಿ, ಮೆಡಿಸಿನ್ ಎಫೆಕ್ಟ್ ಆಗ್ಲಿ ಏನ್ ಪ್ರಾಬ್ಲಮ್ ಇಲ್ಲ.
ಗೌ ಸಂಪೂರ್ಣ ಆಪ್ನಲ್ಲಿ ಇಮ್ಮ್ಯೂನೋ ಫಾರ್ಚೂನ್ ಅನ್ನು ಆರ್ಡರ್ ಮಾಡುವುದು ಹೇಗೆ ಎಂದು ಈಗ ನೋಡೋಣ. ಮೊದಲಿಗೆ ಗೌ ಸಂಪೂರ್ಣ ಆಪ್ ತೆರೆಯಿರಿ. ಹೋಮ್ ಸ್ಕ್ರೀನ್ನಲ್ಲಿ ಕೆಳಭಾಗದಲ್ಲಿರುವ ಉತ್ಪನ್ನಗಳು, ಪ್ರಾಡಕ್ಟ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಮ್ಮ್ಯೂನೋ ಫಾರ್ಚೂನ್ ಉತ್ಪನ್ನವನ್ನು ಆಯ್ಕೆ ಮಾಡಿ. ನಿಮಗೆ ಬೇಕಾದ ಪ್ರಮಾಣವನ್ನು, ಉದಾ ಒಂದು ಲೀಟರ್ ಆಯ್ಕೆ ಮಾಡಿ. ಈಗಲೇ ಖರೀದಿಸಿ, ಬಾಯ್ ನಾವ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ವಿಳಾಸವನ್ನು ಪರಿಶೀಲಿಸಿ. ಪಾವತಿ ವಿಧಾನವನ್ನು ಕ್ಯಾಶ್ ಆನ್ ಡೆಲಿವರಿ ಅಥವಾ ಆನ್ಲೈನ್ ಪಾವತಿ ಆಯ್ಕೆ ಮಾಡಿ. ಕೊನೆಯದಾಗಿ ಆರ್ಡರ್ ಮಾಡಿ, ಪ್ಲೇಸ್ ಆರ್ಡರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆರ್ಡರ್ ಯಶಸ್ವಿಯಾಗಿ ಆಗಿದೆ. ಕೆಲವೇ ದಿನಗಳಲ್ಲಿ ಇಮ್ಮ್ಯೂನೋ ಫಾರ್ಚೂನ್ ನಿಮ್ಮ ಮನೆಗೆ ತಲುಪುತ್ತದೆ. ನೋಡಿದ್ರಲ್ಲ ಇಮ್ಮ್ಯೂನೋ ಫಾರ್ಚೂನ್ನ ಮಹತ್ವ ಮತ್ತು ಅದನ್ನು ಆರ್ಡರ್ ಮಾಡುವ ಸುಲಭ ವಿಧಾನ. ನಿಮ್ಮ ಹಸುಗಳನ್ನು ಆರೋಗ್ಯವಾಗಿಡಿ, ಹೆಚ್ಚು ಲಾಭ ಗಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.